ಹಾಂ, ಸೊ ನಿಮ್ಮದೇ ಆದಂಥ ಒಂದು ಸ್ಟೈಲ್ ಇದೆ ಸರ್. ನಾವು ಸಾಮಾನ್ಯವಾಗಿ ಅಬ್ಸರ್ವ್ ಮಾಡಿದ್ದೀವಿ, ನೀವು ಒಂದೊಳ್ಳೆ ಜುಬ್ಬಾ ಪೈಜಾಮ ಹಾಕ್ತೀರಾ, ಅದ್ರ ಮೇಲೆ ಒಂದು ವೇಸ್ಟ್ ಕೋಟ್ ಕೂಡ ಇರುತ್ತೆ, ಯಾವಾಗಲೂ ಕಲರ್ಫುಲ್ ಆಗಿಯೇ ಕಾಣಿಸ್ಕೊಳ್ತೀರಾ.
ನಾನು ಮುಂಚೆ ಕಾಲೇಜ್ ಮುಗೀತಿದ್ದೇನೆ, ಕಾಲೇಜಲ್ಲಿ ಕಾಲೇಜ್ ಮುಗಿದ್ಮೇಲೆ ಸಫಾರಿ ಹಾಕ್ಕೋತಾ ಇದ್ದೆ. ನಾನು ಮೊದಲನೇ ಸರಿ ಚುನಾವಣೆಯಲ್ಲೂ ಕೂಡ ಸಫಾರಿನೇ. ನಮ್ಮ ಕಾರ್ಯಕರ್ತರು, ಮಹಿಳಾ ಮೋರ್ಚಾ ಕಾರ್ಯಕರ್ತರು, ಏನಣ್ಣ ಇದು ಕಾಲೇಜ್ ಹುಡುಗ ಹಾಕೊಂಡಂಗೆ ಓಡಾಡ್ತಿದ್ಯಲ್ಲ ಅಣ್ಣ ಅಂತಿದ್ರು. ಭಾಳ ಪ್ರೀತಿ ಬಿಡಿ ನಮ್ಮ ಕಾರ್ಯಕರ್ತರೆಲ್ಲ ನಮಗೆ ಅಂತಿದ್ರು. ಮತ್ತೇನು ಮಾಡ್ಬೇಕು, ರಾಜಕಾರಣಿ ಕಂಡಂಗೆ ಕಾಣ್ಬೇಕಣ್ಣ ನೀನು ಅನ್ನೋರು. ಹಂಗಾಗಿ ಹಂಗಾಗಿ ಪ್ಯಾಂಟು ಎಲ್ಲ ಬಿಟ್ಟು ಪೈಜಾಮ, ಜಿಬ್ಬ, ವಾಸ್ಕೋಟು ಶುರು ಮಾಡಿದೆ.
ಓಕೆ
ಅಲ್ಲಿಂದ ಹಿಂಗೆ ಮುಂದುವರಿತಾ ಇದೆ ಅಷ್ಟೇ.
ಮೇಡಮ್, ನೀವು ಸೆಲೆಕ್ಟ್ ಮಾಡ್ತೀರಾ ಸರ್ಗೆ ಅಥವಾ ಸರ್ರೇ ಸೆಲೆಕ್ಟ್ ಮಾಡೋದು?
ಅವ್ರು ನಾನು ಸೆಲೆಕ್ಟ್ ಮಾಡೋರು ಒಪ್ಪೋದಿಲ್ಲ ಅವರು. ಅವ್ರು ಯಾವ್ದಕ್ಕೆ ಅವ್ರು ತರ್ತಾರೆ, ಒಂದು ರಾಶಿ ತಂದು ತಂದು ಇಡ್ತಾರೆ. ಅದು ಜೋಡ್ಸೋ ಭಾರ ನಂದು.
ಸೊ ನಿಮಗೆ ಯಾವ್ದಾದ್ರು ಸರ್ಪ್ರೈಸ್ ಆಗಿ ಗಿಫ್ಟ್ಗಳನ್ನ ಸೆಲೆಕ್ಟ್ ಮಾಡಿ ಸ್ಯಾರಿಗಳನ್ನ ತಂದು ಕೊಟ್ಟಿದ್ದಾರಾ?
ತಂದು ಕೊಟ್ಟಿದ್ದಾರೆ, ಸ್ಯಾರಿಗಳು ತಂದು ಕೊಟ್ಟಿದ್ದಾರೆ.
ಓಕೆ
ಅವರು ಅಂಗಡಿಗೆ ಹೋದರೆ ತುಂಬ ಸೆಲೆಕ್ಟ್ ಮಾಡಬಾರ್ದು, ಅವ್ರು ಯಾವ್ದು ತೋರ್ಸೋದು ತೊಗೊಂಡು ಬಂದ್ಬಿಡ್ಬೇಕು, ಅವ್ರಿಗೆ ಹಿಂಸೆ ಕೊಡಬಾರ್ದು ಅಂಗಡಿಯವರಿಗೆ.
ಓಕೆ
ಹಾಗಾಗಿ ನೀವೇನು ತರೋದು ಬೇಡಪ್ಪ, ನಾವೇ ತಗೋತೀವಿ ಅಂತೇಳಿ,
ಒಂದು ಸರಿ ನೀವು ಗೊತ್ತು, ಅವ್ರಿಗೂ ಗೊತ್ತು, ಒಂದು ಅಂಗಡಿಗೆ ಹೋದರೆ ಅದು ನೂರು ಸೀರೆ ತಗೋತಾರೆ, ತೆಗಿಸ್ತಾರೆ.
ಇದು ಬೇಡ ಇದು ಬೇಡ ಇದು ಬೇಡ ಅಂತೀರ.
ಇವ್ರು ಬೇಡ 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 ಅಂತಾರೆ. ಪಾಪ ಅವ್ನು ಸೇಲ್ಸ್ಮನ್, ಅವ್ನ ಕತೆ ಏನು, ಕೊನೆಗೆ ಬಿಟ್ಟು ಬಂದ್ಬಿಡ್ತಾರೆ, ಒಂದು ಬೇಡ ಅಂತ. ನಾನು ಅದೇ ಅಯ್ಯೋ ರಾಮ, ಅಲ್ಲಿಂದ ಮುಂದೆ ನೀವು ಯಾವ್ದಾರ ತಗೊಳ್ಳಿ ಅಂತ ದುಡ್ಡು ಕೊಟ್ಟು ಕಳಿಸ್ತೀನಿ, ಅವ್ರು ತಗೋತಾರೆ ವಿನಃ ನಾನು ಸೆಲೆಕ್ಷನ್ಗೆ ಹೋಗೋದೇ ಇಲ್ಲ.
ಅಂದರೆ ಅನುಭವ ಆಗಿದೆ ನಿಮಗೆ? ಓಕೆ ಹ್ಞೂ ಓಕೆ
ಮೊದಲನೇ ಬಾರಿ ಮದುವೆ ಆದ ತಕ್ಷಣ
ಹ್ಞೂ ಹ್ಞೂ.
ಹೌದು,
ನಮ್ಮ ಜಂಟಿ, ಅದೇ ನೀನೇ ಹೇಳ್ಬಿಡು
ಅವಾಗ ಮೊದಲನೇ ಬಾರಿ ಒಂದು ಕೇಸರಿ ಸೀರೆ ತಂದು ಕೊಟ್ಟಿದ್ರು.
ಪುಣ್ಯಕ್ಕೆ, ನಾನು ಹೇಳಿದ ತಕ್ಷಣ ಅದು ಒಪ್ಕೊಂಡ್ಲು.